ನಮಸ್ಕಾರ ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹದೇವಸ್ವಾಮಿ.
ಅವ್ರು ಇಲ್ಲ ಆಗ್ಬೇಕು, ಎಲ್ಲೇ ಹೋಗಿರ್ಬೇಕು. ಇಟ್ಟಪ್ಪನೇ ಎಲ್ಲ ನವಗ್ರಹ ಎಲ್ಲ ಮಾಡಿದ್ರಲ್ಲ ಅವರೇ.
ಶಶಿವರ್ಣಂ ಚತುರ್ಭುಜಂ ಪ್ರಸನ್ನವದನಂ ಧ್ಯಾಯೇತ್ ಸರ್ವವಿಘ್ನೋಪಶಾಂತಯೇ ಅಭೀಪ್ಸಾರ್ಥಸಿದ್ಧ್ಯರ್ಥಂ ಪೂಜಿತೋ ಈಶ್ವರೈರ್ಭಿ ಸರ್ವವಿಘ್ನ ಚಿದೇ ತಸ್ಮೈ ಗಣಾಧಿಪತಯೇ ನಮಃ. ವಾಗರ್ತಾಯ ಸಂಪೃಕ್ತೌ ವಾಗರ್ತ ಪ್ರತಿಪತ್ತಯೇ ಜಗತಃ ಪಿತರೋ ವಂದೇ ಪಾರ್ವತಿ ಪರಮೇಶ್ವರೌ. ಈ ದಿನ ಕಾಮನ ಹುಣ್ಣಿಮೆ ಅಂತ ಹೇಳ್ತಾರೆ, ಪಾಲ್ಗುಣ ಶುದ್ಧ ಹುಣ್ಣಿಮೆ. ಆದರೆ ಇದಕ್ಕೆ ಕಾಮನ ಹುಣ್ಣಿಮೆ ಅಂತ ಒಂದು ಪ್ರತೀತಿ ಬಂದ್ಬಿಟ್ಟಿದೆ. ಕಾಮನ ಕಾಮನ ಹುಟ್ಟಿದ ದಿನ ಅವನು ದಾನ ಮಾಡಿದ ದಿನ ಅಂತೇಳಿ ಕಾಮ ಸಂಹಾರ ಅಂತ. ಆ ರಾಕ್ಷಸ ಇದು ಈಶ್ವರ ತಪಸ್ಸು ಮಾಡ್ತಿದ್ದಾಗ ಅವನಿಗೆ ತಪಸ್ಸನ್ನು ಕೆಡಿಸ್ಬೇಕು ಅಂತೇಳಿ ದೇವಾನು ದೇವತೆ ಕೆಲವರೆಲ್ಲ ಹೋಗಿ ಅವನ್ನ ತಪಸ್ಸು ಕೆಡಿಸ್ಬೇಕು ಅಂತ ಮಾಡ್ತಾರೆ. ಸೊ ಕಾಮನ್ ಕಳಿಸ್ತಾರೆ, ಅವ್ನು ನೀನು ಹೋಗಿ ಅವ್ನು ಕೆಡಿಸು ಅಂತ. ಅಲ್ಲಿ ಹೋಗ್ಬಿಟ್ಟು ಅವ್ನ ಮುಂದೆ ಡ್ಯಾನ್ಸ್ ಮಾಡಿಸೋದು ಮಾಡೋದು ನೃತ್ಯ ಮಾಡಿಸೋದು ಎಲ್ಲ ಮಾಡಿದ್ರೆ ಅವ್ನು ಯಾವುದಕ್ಕೂ ಕಣ್ಣು ಬಿಡೋದೇ ಇಲ್ಲ. ಈಶ್ವರ ತಪಸ್ಸಲ್ಲಿ ಮಗ್ನನಾಗಿರ್ತಾನೆ. ಆವಾಗ ಆ ಕಾಮ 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 ಅನ್ನತಕ್ಕಂಥವನು ಒಬ್ಬ ದೇವ ದೇವತೆ ಅವನು. ಅವನು ಬಂದ್ಬಿಟ್ಟು ಅವನು ಕಳಿಸ್ಕೊಡ್ತಾನೆ, ನೀನು ಹೋಗಿ ಅವನ್ನ ಭಂಗ ಮಾಡೋ ಅವನ್ನ ಅಂತ ಹೇಳ್ತಾನೆ. ತಪಸ್ಸು ಮಾಡ್ತಾಯಿದ್ರೆ ದೇವಸ್ಥಾನ ದೇಶಗಳೆಲ್ಲ ಒಳ್ಳೆಯದಾಗೋಗುತ್ತೆ ಕ್ಷೇ ಇದರಲ್ಲಿ ಅವನನ್ನು ದಾನ ಮಾ ಅವನ್ನ ಹೋಗಿ ನೀನು ತಪಸ್ಸನ್ನು ಭಗ್ನ ಮಾಡು ಅಂತೇಳಿ. ಆಗ ಅವನು ಬಂದ್ಬಿಟ್ಟು ಏನು ಮಾಡ್ತಾನೆ, ಬಂದು ಕೂತ್ಕೊಂಡು ಅವನ ತಪಸ್ಸು ಮಾಡ್ತಿರತಕ್ಕಂಥದ್ದಕ್ಕೆ ಅವನಿಗೆ ಒಂದು ಬಿಲ್ಲನ್ನು ಬಿಟ್ಬಿಡ್ತಾನೆ. ಆ ಬಿಲ್ಲು ಹೋಗಿ ಈಶ್ವರನ ನಾಟತ್ತೆ. ನಾಟದ ತಕ್ಷಣ ಕಣ್ಣು ಬಿಟ್ಬಿಡ್ತಾನೆ. ನಾನು ತಪಸ್ಸನ್ನು ಭಂಗ ಮಾಡ್ದವನು ಯಾವನು ಅಂಥೇಳಿ ನೋಡ್ತಾನೆ. ನೋಡಿದ ತಕ್ಷಣ ಅವನು ನೋಡ್ತಾನೆ, ಓ ನಾನು ಭಂಗ ಮಾಡಿದೆಯಲ್ಲ ನೀನು, ಸರಿ ನಿನಗೆ ಸರಿಯಾದ ಶಿಕ್ಷೆ ಕೊಡ್ತೀನಿ ಅಂತ ಹೇಳ್ಬಿಟ್ಟು ಅವನೇನು ಮಾಡ್ತಾನೆ, ತನ್ನ ಮೂರನೇ ಕಣ್ಣನ್ನು ತೆಗೆದುಬಿಟ್ಟು ಬಿಟ್ಬಿಡ್ತಾನೆ. ಆ ಮೂರನೇ ಕಣ್ಣಲ್ಲಿ ಯಾವಾಗಲೂ ಅಗ್ನಿ ಇರುತ್ತೆ. ಈಶ್ವರನ ಮೂರನೇ ಕಣ್ಣಲ್ಲಿ ಅಗ್ನಿ ಏನಾಗುತ್ತೆ, ಅವನ ದಹಿಸ್ಬಿಡುತ್ತೆ ದಹಿಸ್ಬಿಡುತ್ತೆ ದಹಿಸ್ಬಿಟ್ಟಾದಾಗ ಅವನು ಸತ್ತೋಗ್ಬಿಡ್ತಾನೆ. ಯಾರು ಕಾಮ ಭಸ್ಮ ಆಗೋಗ್ಬಿಡ್ತಾನೆ. ಅವಾಗ ದೇವಾನು ದೇವತೆಗಳೆಲ್ಲ ಏನು ಅವನ್ನೇ ನೀ ಕಳಿಸ್ಬಿಟ್ರೆ ಕಾಮ ಅಂತಕ್ಕಂಥದ್ದು ದೇವ ಶರೀರ ದೇಶದಲ್ಲಿ ಇರತಕ್ಕಂಥದ್ದು ಪ್ರತಿಯೊಬ್ಬ ಮನುಷ್ಯನಿಗೂ ಬೇಕಾಗಿದೆ ಅದು. ಅದನ್ನು ಅವನ್ನೇ ನೀನು ಅವನ್ನ ಸಂಹಾರ ಮಾಡಿಬಿಟ್ರೆ ಹೆಂಗೆ ಅಂತ ಕೇಳ್ತಾರೆ. ಹೌದು, ನಾ ಏನು ಮಾಡಿ ನನ್ನ ತಪಸ್ಸನ್ನು ಭಂಗ ಮಾಡೋದು, ಅದರಿಂದ ನಾನು ಸಮಸ್ಯೆ ಸಂಹಾರ ಮಾಡಿಬಿಟ್ಟೆ ಅಂತಾನೆ. ಪುನರ್ಜನ್ಮ ಕೊಡು ಅವನಿಗೆ, ಅವನು ಇರಬೇಕು ದೇಶದ ಕ್ಷೇತ್ರದಲ್ಲಿ, ಅಂದರೆ ದೇಶದಲ್ಲಿ ಇರಬೇಕು ಅವನು, ಅವನಿಗೆ ಸಂಹಾರ ಮಾಡಿದ್ರು ಅವನು ಪುನರ್ಜನ್ಮ ಕೊಡು ಅಂತ ಕೇಳ್ತಾನೆ. ಆ ರೀತಿಯಾಗಿ ಅವನಿಗೆ ಪುನರ್ಜನ್ಮ ಕೊಡ್ತಾನೆ. ಆಮೇಲೆ ಅದಕ್ಕೆ ಅವನ ಸಂಹಾರ ಮಾಡೋದ್ರಿಂದ ಈ ದಿನದಲ್ಲಿ ಅದಕ್ಕೆ ಕಮ್ಮ ಕಾಮನ ಹುಣ್ಣಿಮೆ ಅಂತ ಹೇಳಿ ಅವನ ಸಂಹಾರ ಮಾಡಿದಂಥ ದಿನ ದಿನ ಇವತ್ತು. ಅದಕ್ಕೋಸ್ಕರ ಕಾಮನ ಹುಣ್ಣಿಮೆ ಅಂತೇಳಿ ಇವತ್ತು ಅದನ್ನು ಆಚರಿಸ್ತಾರೆ. ಆ ಪದ್ಧತಿನ ಆಚರಿಸ್ಕೊಂಡ್ಬಂದಿದ್ದಾರೆ. ಈ ಎಲ್ಲ ಕಡೆಯೂ ಅದನ್ನು ಏನು ಮಾಡ್ತಾರೆ ಅಂತಂತಂದರೆ, ಈ ಊರಿನಲ್ಲಿ ಕೆಲವು ಊರಿನಲ್ಲಿ ಕೆಲವು ದೇ ಕೆಲವು ಕಡೆ ಎಲ್ಲ ಏನು ಮಾಡ್ತಾಯಿದ್ದಾರೆ ಅಂದರೆ, ಎಲ್ಲರ ಮನೆಗೂ ಹೋಗಿ ಮರ ಗಿರ ಅದು ಇದು ಎಲ್ಲ ಇಸ್ಕೊಂಬಂದು ಹುಡುಗರುಗಳು, ಹಿಂದೆ ನಾವು ಮಾಡ್ತಾಯಿದ್ವು ಆಗಿನ ಕಾಲದಲ್ಲಿ, ಈಗೆಲ್ಲ ಬಿಟ್ಟಿದ್ದೀವಿ. ಆಗಿನ ಕಾಲದಲ್ಲಿ ಅವರು ಎಲ್ಲ ತೊಗೊಂಬಂದ್ಬಿಟ್ಟು ಒಂದು ಕ್ಷೇ ಒಂದು ಸ್ಥಳದಲ್ಲಿ ಅದನ್ನು ಸ ದಾನ ಮಾಡೋರು. ದಾನ ಮಾಡಿ ಅದನ್ನು ಕೂಟು ಮನೇಲಿರ್ತಕ್ಕಂಥ ಪದಾರ್ಥಗಳು ಯಾವ್ದಾದ್ರು ಇದ್ದರೆ ಸೋ ಪಾತ್ರೆಗಳು ಸೌದೆ ಗೀದೆ ಅದೆಲ್ಲರ ಮನೆಗೆ ಹೋಗಿ ವಸೂಲಿ ಮಾಡ್ಕೊಂಬಂದು ಕಾಮದಾನ ಅಂತೇಳಿ ನಮ್ಮ ನಂಜನಗೂಡಲ್ಲಿ ರಾಕ್ಷಸ ಸಂಹಾರ ಮಂಟಪದಲ್ಲಿ ಮಾಡ್ತಕ್ಕಂಥದ್ದು. ಮತ್ತು ಇಲ್ಲಿ ಟೌನ್ ಪೊಲೀಸ್ ಸ್ಟೇಷನ್ ಇತ್ತು ಈ ಕಡೆ ಭಾಗದಲ್ಲಿ, ಅಲ್ಲಿ ಎರಡು ಕಡೆಯೂ ಹುಡುಗರೆಲ್ಲ ಸೇರಿಕೊಂಡು ಅದನ್ನು ಮಾಡಿ ಪೂಜೆ ಇದು ಮಾಡಿ ನೆನೆಸ್ಕೋತಾರೆ. ಅದು ಕಾಮನ ಹುಣ್ಣಿಮೆ ಇವತ್ತು. ಇವತ್ತು ದೇವಸ್ಥಾನದಲ್ಲಿ ಕಾಮನ ಹುಣ್ಣಿಮೆ ಪ್ರಯುಕ್ತವಾಗಿ ಸುಮಾರು ಇದ್ದಾರೆ ಜನ ಅಂತ ಜನ ಇಲ್ಲ. ಯಾಕೆ ಏನು ಜನ ಇಲ್ಲ ಅಂತಂದರೆ ಪರೀಕ್ಷೆ ಟೈಮು ಹುಡುಗರುಗಳಿಗೆಲ್ಲವೇ. ಅದರಿಂದ ಎರಡು ಮೂರು ಕಡೆ ಜಾತ್ರೆಗಳು ಕೂಡ ಇದೆ ಇವತ್ತು. ಆದಿಚುಂಚನಗಿರಿ ಇಲ್ಲಿ ಎಲ್ಲ ಕೆಲವು ಕಡೆ ಎಲ್ಲವೇ ಕ್ಷೇತ್ರದಲ್ಲಿ ಜಾತ್ರೆಗಳಿರೋದ್ರಿಂದ ಜನ ಅಲ್ಲಿ ಸ್ವಲ್ಪ ಹೋಗಿರೋದ್ರಿಂದ ಸ್ವಲ್ಪ ಕಡಿಮೆ ಜನ ಇದೆ. ಮಾಮೂಲಿ ಬರೋ ಜನಕ್ಕಿಂತ ಸ್ವಲ್ಪ ಕಡಿಮೆ ಇದೆ, ಒಂದು ಅರ್ಧ ಭಾಗ ಕಡಿಮೆ ಇದೆ ಇವತ್ತು. ಅದನ್ನು ನಾವು ಬೆಳಗಾಗಿದ್ದು ನಾಲ್ಕು ಗಂಟೆಯಲ್ಲಿ ಫಲಪಂಚಾಮೃತ ಏಕಾದಶ ರುದ್ರಾಭಿಷೇಕ ಆಯಿತು. ಆಮೇಲೆ ಪ್ರಾತಃ ಕಾಲ, ಸಾಯಂಕಾಲ, ಮಧ್ಯಾಹ್ನ ಕಾಲ ಪೂಜೆಗಳೆಲ್ಲ ನಡೆಯಿತು. ಆಮೇಲಿಂದ ಇವಾಗ ಜನಗಳಿಗೆ ದೇವರ ದರ್ಶನಕ್ಕೆ ಅನುಕೂಲ ಮಾಡಿಕೊಟ್ಟಿದೆ. ಜನಗಳು ಬಂದು ಅವರು ದೇವರ ದರ್ಶನ ಮಾಡಿಕೊಂಡು ಹಣ್ಣುಕಾಯಿ ಪೂಜೆ ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ಇವತ್ತಿನ ಒಂದು ವಿಶೇಷ ಇದು.
ನಿಮ್ಮ ಹೆಸರು?
ನೀಲ್ಕಂಠ ದೀಕ್ಷಿತರು, ಪ್ರಧಾನ ಅರ್ಚಕರು, ನಂಜನಗೂಡು.